ನೀವು ನೋಡ್ತಾ ಇರ್ಬೋದು, ಎಲ್ಲ ಒಂದು ಹೇಮಗಿರಿ ಜಾತ್ರೆನಲ್ಲಿ ಫುಲ್ಲು ನೀರಿಗೂ ಕೂಡ ತೊಂಬೆ ಎಲ್ಲ ಮಾಡಿದ್ದಾರೆ, ನೀರೆಲ್ಲ ಕುಡಿಯೋಕ್ಕೆ. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಗಾಡಿಗಳು, ಎತ್ಗಳನ್ನ ಕರ್ಕೊಂಡೋಗೋಕ್ಕೆ ಗಾಡಿಗಳು, ಹಾಗೆ ಊಟಕ್ಕೆ ಅಂತ ಅಂದ್ಬಿಟ್ಟು ಹೋಟೆಲ್ಗಳೆಲ್ಲ ಇದೆ. ಕರ್ನಾಟಕಕ್ಕೆ ಇಲ್ಲೂ ಕೂಡ ಒಂದಷ್ಟು ಒಳ್ಳೆ ಒಳ್ಳೆ ರಾಸುಗಳನ್ನ ಕಟ್ಟಿದ್ದಾರೆ. ಸದ್ಯಕ್ಕೆ ಮಾತಾಡ್ಸೋಣ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ರವಿಗೌಡರು.
ರವಿ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು ಕೆರ್ಪೇಟೆ ತಾಲೂಕು, ಕೈಗೋನಹಳ್ಳಿ ಗ್ರಾಮ, ಸತ್ಯವ್ಯಾಚಳ್ಳಿ ಹೋಬಳಿ, ಜಾಗನಕೆರೆ ಪೋಸ್ಟು, ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ, ಓಕೆ ಓಕೆ, ಓಕೆ ಸರ್, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾವು 4 ಜೊತೆ ಕರ್ಕೊಬಂದಿದ್ದೀವಿ.
4 ಜೊತೆ. ಈಗ ನಿಮ್ಮ ಪಕ್ಕ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು 4
ನಾಲ್ಕಲ್ಲು. ಏನು ರೇಟ್ ಹೇಳ್ತಾ ಇದ್ದೀರಾ?
3.5 ಲಕ್ಷ
3.5 ಲಕ್ಷ ಹೇಳ್ತಾ ಇದ್ದೀರಾ? ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಸರ್?
ಫೈನಲ್ ಅಂದರೆ 3 ಲಕ್ಷ
3 ಲಕ್ಷಕ್ಕೆ ಬಿಡ್ತೀರಾ? ಇದು ಬಿಟ್ಟರೆ ಇನ್ಯಾವುದಿದೆ ಸರ್?
ಪಕ್ಕದಲ್ಲಿದೆ.
ಹೌದಾ, ಇದೆಲ್ಲ ಉಳುಮೆ ಮಾಡಿಸ್ತಿದ್ದೀರಾ ಇದು?
ಹಾಂ, ಎಲ್ಲ ಉಳುಮೆ ಮಾಡೋದು ರೈತರು.
ಹಾಂ ಹಾಂ, ಅಲ್ಲ ಇದು ಈಗ ಈ ಎತ್ತುಗಳೆಲ್ಲ ಉಳುಮೆ ಮಾಡಿಸಿದ್ದೀರಾ, ಗಾಡಿ ಎಲ್ಲ ಕಟ್ಟಿದ್ದೀರಾ?
ಹಾಂ, ಎಲ್ಲ ಉಳುಮೆ ಮಾಡೋದೆ, ಗಾಡಿ, ಕಬ್ಬನ್ ಗಾಡಿ ಎಲ್ಲ ಮಾಡಿ.
ಹಾಂ, ಓಕೆ. ಇದು ಏನು ರೇಟು ಸರ್ ಇದು?
ಸರ್, ಇದು 1.5 ಲಕ್ಷ ಹೇಳ್ತಾಯಿದ್ದೀವಿ.
ಇದು 1.5 ಲಕ್ಷ ಹೇಳ್ತಿದ್ರಾ?
ಹಾಂ, ಫೈನಲ್ ಅಂದರೆ 1 ಲಕ್ಷಕ್ಕೆ ಬಂದರೆ, 1 ಲಕ್ಷಕ್ಕೆ ಬಂದರೆ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ? 1 ಲಕ್ಷಕ್ಕೆ ಬಂದರೆ ಬಿಡ್ತೀರಾ? ಇದು ಎಲ್ಲ ಏರೆಲ್ಲ ಇದು ಮಾಡಿಸ್ತಿದ್ದೀರಾ?
ಹಾಂ, ಎಲ್ಲ.
ಅದು ಕೊನೆದು ನಿಮ್ಮದೇನಾ?
ಹಾಂ
ಬನ್ನಿ ತೋರಿಸ್ ಬನ್ನಿ. ಈಗ ನಿಮ್ಮದೆಲ್ಲ ಜಮೀನು ಕೆಲಸ ಎಲ್ಲ ಇದರಲ್ಲೇ ಮಾಡಿಸೋದಾ?
ಹಾಂ, ನಮ್ಮ ಜಮೀನು ಕೆಲಸಗಳೆಲ್ಲ ಇದರಲ್ಲೇ ಮಾಡಿಸೋದು.
ಓಕೆ ಓಕೆ. ಇದು ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಇನ್ನೂ ಎರಡಲ್ಲಾಗಿದೆ ಈಗ.
ಎರಡಲ್ಲ.
ಹ್ಞೂ, ಅದು ಎರಡಲ್ಲೇ.
ಅದು ಎರಡಲ್ಲ.
ಹ್ಞೂ ಸರ್, ಇದು 2 ಲಕ್ಷ ಹೇಳ್ತಾಯಿದ್ದೀವಿ.
ಇದೇನು ರೇಟ್ ಹೇಳ್ತಾ ಇದ್ದೀರಾ? 2 ಲಕ್ಷ ಹೇಳ್ತಿದ್ದೀರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ ಅಂದರೆ 1.75 ಲಕ್ಷ, ಅದರ ಕಮ್ಮಿ ಬಿಡೋಕ್ಕಾಗಲ್ಲ.
1.75 ಲಕ್ಷಕ್ಕೆ ಬಿಡ್ತೀರಾ? ಓಕೆ, ತಮ್ಮ ನಂಬರ್ ಹೇಳ್ತೀರಾ?
Sir, 9980655898.
Okay okay, thank you. ಇದು ನಿಮ್ಮದೇನಾ?
ಹೌದು ಸರ್, ಇದು ನಂದನೇ ಸರ್.
ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಆರಲ್ಲು.
ಆರಲ್ಲ.
ಹಾಂ
ಏನು ರೇಟ್ ಹೇಳ್ತಾಯಿದ್ದೀರಾ ಸರ್ ಇದಕ್ಕೆ?
ಸರ್, ಇದಕ್ಕೆ 2.5 ಲಕ್ಷ ಹೇಳ್ತಾಯಿದ್ದೀವಿ.
ಹಾಂ, 2.5 ಲಕ್ಷ ಹೇಳ್ತಾಯಿದ್ದೀರಾ?
ಕಮ್ಮಿ ಕಮ್ಮಿ ಅಂದರೆ 2 ಲಕ್ಷ ಕೊಡ್ತೀವಿ ಬಂದರೆ.
2 ಲಕ್ಷಕ್ಕೆ ಬಂದರೆ ಬಿಡ್ತಾರೆ. ಎಲ್ಲ ಉಳುಮೆ ಎಲ್ಲ ಚೆನ್ನಾಗಿ ಮಾಡ್ತಾಯಿದ್ದೀರಾ?
ಎಲ್ಲ ಉಳುಮೆ, ಕಬ್ಬನ್ ಗಾಡಿ ಎಲ್ಲ ಮಾಡಿದ್ದೀವಿ.
ಹಾಂ ಹಾಂ. ಈಗ ಇದು ಫುಲ್ ಎಲ್ಲ ನಿಮ್ಮದೇನೆ ಹಂಗಾದ್ರೆ?
ಹಾಂ ಸರ್, ಇದೆಲ್ಲ ನಮ್ಮದೇ, ಎಲ್ಲ ನಮ್ಮ ಸ್ನೇಹಿತರು, ನಮ್ಮ
ಇವರೆಲ್ಲ ನಿಮ್ಮ ಸ್ನೇಹಿತರಾ? ಹಾಂ ಹಾಂ, ನಾವು ನಿಮ್ಮ ಹುಡುಗರ ಇವರೆಲ್ಲ?
ಎಲ್ಲ ನಮ್ಮ ಸ್ನೇಹಿತರೆ ಇವರೆಲ್ಲ. ಇವರು ನಮ್ಮ ಮಗ, ಇವರು ನಮ್ಮ ಬಾಬಾ, ಬಸವ ಈ ಕಡೆ ಕಿರಿಕೋ, ಅವರು ನಮ್ಮ ಅಣ್ಣ, ಎಲ್ಲ ಅಕ್ಕಪಕ್ಕನೇ.
ಓಕೆ ಓಕೆ, ಹಾಂ, ಓಕೆ ಓಕೆ ಓಕೆ, ಒಳ್ಳೇದಾಗಲಿ ಸರ್.
ಹಾಂ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ನವೀನ್.
ನವೀನ್ ಅವರು ಎಲ್ಲಿಂದ ಬರ್ತಾಯಿದ್ದೀರಾ?
ನಾವು KR Pete sir.
KR ಪೇಟೆ ಟೌನಾ?
ಇಲ್ಲ ಸರ್, ಅಲ್ಲಿ ಪಕ್ಕ ಹಳ್ಳಿ, ಲಕ್ಷ್ಮೀಪುರ, ಕಸಬಾ ಹೋಬಳಿ ಲಕ್ಷ್ಮೀಪುರ.
ಪಕ್ಕ? ಓಕೆ, ಯಾವೂರು ಸರ್? ಲಕ್ಷ್ಮೀಪುರ. ಓಕೆ, ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ ಸರ್?
ಸರ್, ಸುಮಾರು ಒಂದು 3000 ಜೊತೆ ಸೇರಿರ್ಬೋದು ಸರ್.
ಅಲ್ಲ ಅಲ್ಲ, ನೀವು ಎಷ್ಟು ಜೊತೆ ಕರ್ಕೊಂಡು ಬಂದಿದ್ದೀರಾ?
ನಾವು ಒಂದು 7 ಜೊತೆ ಬಂದಿದ್ದೀವಿ ಸರ್.
ಈಗ ನಿಮ್ಮ ಕೈಲಿ ಇಟ್ಕೊಂಡಿದ್ರೆ ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಕಡೆ ಸರ್, ಈಗ ಕಡೆ ಕಡೆ
ಕಡೆ ಕಡೆ ಗದ್ದೆ ಕೆಲಸ ಮಾಡಿಸ್ತೀರಾ?
ಎಲ್ಲ ಸರ್. ಎತ್ತು ಗಾಡಿ ಉಳೋದು, ಉಳುಮೆ ಮಾಡೋದು ಎಲ್ಲ ಮಾಡ್ತೇವೆ ಸರ್.
ಎಲ್ಲ ಇದೆ. ಓಕೆ, ಏನು ರೇಟ್ ಹೇಳ್ತಾ ಇದ್ದೀರಾ ಸರ್ ಅದಕ್ಕೆ?
ಸರ್, ಇದು 1.5 ಹೇಳ್ತಾ ಇದ್ದೀನಿ
1.5 ಹೇಳ್ತಿದ್ರಾ? ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಸರ್. ಫೈನಲ್ಲು ಅಂದರೆ ನಮಗೆ ಒಂದು 95 ಬಂದರೆ ಬಿಡ್ತೀವಿ.
ಓಕೆ, ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಅಲ್ವಾ?
ಎಲ್ಲ ಮಾಡ್ತೇವೆ ಸರ್ ಗಾಡಿ ಕೆಲಸ ಎಲ್ಲ.
ಫೈನಲ್ ಅಂದರೆ ಈಗ 95ಕ್ಕೆ ಬಿಡ್ತೀರಾ?
95ಕ್ಕೆ ಬಿಡ್ತೀವಿ ಸರ್.
ಏನೇನು ಮೇವು ಹಾಕ್ತಾಯಿದ್ದೀರಾ?
ಸರ್, ಇದಕ್ಕೆ ಹಿಂಡಿ, ರವೆ ಬೂಸ, ನೆಲ್ಲುಲ್ಲು ಹಾಕ್ತೀವಿ ಸರ್.
ಹಾಂ ಹಾಂ ಓಕೆ. ಕೊನೆಯಲ್ಲಿರೋದು ನಿಮ್ಮದೇನಾ?
ಹಾಂ, ನಮ್ಮವೇ ಸರ್ ಎಲ್ಲ.
ಬನ್ನಿ ತೋರಿಸ್ ಬನ್ನಿ ಅದನ್ನು. ಇದರ ಹೆಂಗಿನ ಇದಕ್ಕೇನೆಲ್ಲಾಗಿದೆ ಸರ್?
ಸರ್, ಇದು ಕಡೆನೇ ಸರ್ ಇದುವೆ.
ಇದು ಕಡೆನಾ?
ಹೌದು.
ಇದಕ್ಕೇನು ರೇಟ್ ಹೇಳ್ತಾಯಿದ್ದೀರಾ?
ಸರ್, ಇದಕ್ಕೆ 90,000 ಹೇಳ್ತಾ ಇದ್ದೀವಿ.
ಇದಕ್ಕೆ 90 ಹೇಳ್ತಾಯಿದ್ದೀರಾ?
90 ಹೇಳ್ತೀವಿ.
ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಫೈನಲ್ಲು ಅಂದರೆ ಒಂದು 80 ಬಂದರೆ ಬಿಡ್ತೀವಿ.
80 ಬಂದರೆ ಬಿಡ್ತೀರಾ? ಓಕೆ, ಬನ್ನಿ, ತಮ್ಮ ನಂಬರ್ ಹೇಳ್ತೀರಾ? ಹಾಂ ಹಾಂ Okay sir, thank you.
9740131389.
Hemagiri ಏನು ಬೆಟ್ಟದ ಆಸುಪಾಸು ಒಳ್ಳೆ ಉತ್ತಮ ರೀತಿಯ ರಾಸುಗಳನ್ನ ಕಟ್ಟಿದ್ದಾರೆ. ತುಂಬ ಜಾಗ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಹಾಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಳ್ಳೆಯ ಒಂದು ರಾಸುಗಳನ್ನ ಕಟ್ಟಾಕಿದ್ದಾರೆ. ಇದರ ರೇಟ್ ಕೂಡ ನಾನು ಕೇಳ್ತೀನಿ ರೀ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್, ಮುಕುಂದ್ ಅಂತ ಸರ್.
ಮುಕುಂದ್ ಅವ್ರು ಎಲ್ಲಿಂದ ಬರ್ತಾ ಇದ್ದೀರಾ?
ಸರ್, ನಾವು ಕ್ಯಾರ್ಪೇಟೆ ಪಕ್ಕ ಮರಡಹಳ್ಳಿ ಅಂತ. ಹಾಂ,
ಹೌದಾ ಸರ್. ಹೇಮಗಿರಿ ಜಾತ್ರೆ ಏನು ಅನಿಸುತ್ತೆ ಸರ್ ನಿಮಗೆ?
ನಮ್ಮದು ಮಾಮೂಲಿ ಲೋಕಲ್ ಜಾತ್ರೆ ಸರ್ ಇದು.
ಹಾಂ
ನಮ್ಮ ತಾತರ ಕಾಲದಿಂದ ಬರ್ತಾಯಿದ್ರು, ಈಗಲೂ ಅದನ್ನ ನಾವೇ ಮುಂದುವರ್ಸ್ಕೊಯ್ತಾ ಇದ್ವಿ ಸರ್.
ಹಾಂ ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಒಂದು ಜಾತ್ರೆಗೆ?
ನಾನು ಬಂದು ಅಲ್ಲೇ 15-16 ವರ್ಷ ಆಯಿತು.
15-16 ವರ್ಷ. ಅಷ್ಟು ವರ್ಷದಿಂದ ಈ ಜಾತ್ರೆಗೆ ಬರ್ತಾರೆ.
15-16 ಬರ್ತಾಯಿದ್ದೀವಿ
ಸೊ ಏನು ಅನ್ಸುತ್ತೆ ಈಗ ನೀವು ಮೊದಲ ಜಾತ್ರೆ ನೋಡಿದ್ಕೋ ಈಗಂತೂ ಏನು?
ಸರ್. ಈಗ ಅಂದರೆ ಎಲ್ಲ ಸೋಕಿಗೆ ಬಂದ್ಬಿಟ್ಟವ್ರೆ.
ಹಾಂ ಹಾಂ
ಆಗೆಲ್ಲ ಗೇಯ ದನ ಮಡಿಕತ್ತಿದ್ದು. ಆಮೇಲೆ ಈಗ ದನಗಳೆಲ್ಲ ಕಡಿಮೆ ಆಗ್ಬಿಟ್ಟವೆ, ಕಡಿಮೆ ರೇಟ್ ಜಾಸ್ತಿ ಆಯಿತು, ದನ ಸಾಕೋರು ಕಡಿಮೆ ಆದರು.
ಕಮ್ಮಿ ಕಡಿಮೆ ಆಗ್ಬೋದು. ಹಾಂ, ಈಗ ಮೊದಲು ಈ ಜಾಗದಲ್ಲಿ ಎಲ್ಲಿಂದ ಎಲ್ಲಿವರೆಗೆ ಕಟ್ತಾಯಿದ್ರು ಸರ್?
ಹಾಂ ಸರ್, ಇಲ್ಲ ಅಂದರು ಮೇನ್ ರೋಡಿಂದ ಕಡಿಮೆ ಅಂದರು 2-2.5 ಕಿಲೋಮೀಟ್ರ್ ಗಂಟ್ಲು ಕಟ್ತಿದ್ರು.
ಹಾಂ,
ಈಗ ಏನು 1-1.25 ಕಿಲೋಮೀಟ್ರಿಗೆಲ್ಲ ಬಂದ್ಬಿಟ್ಟವ್ರು ಸರ್, ಕಡಿಮೆ ಆಗ್ಬಿಟ್ಟೈತೆ.
ಈಗೆಲ್ಲ ಕಡಿಮೆ ಆಗಿಬಿಟ್ಟಿದೆ ಸಾಕು. ಓಕೆ,
ನಾವು ನೋಡೋದ್ ಮಟ್ಟಿಗೆ 1, 2, 2.5 ಕಿಲೋಮೀಟ್ರ್ ಗಂಟ್ಲು ಕಟ್ಟೋರು.
ಹೌದಾ?
ಹೌದು ಸರ್.
ಈಗ ನೀವು ಕೈಲಿ ಇಟ್ಕೊಂಡಿದ್ರಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಹಾಂ, ಇದು ಇನ್ನೂ ಅಲ್ಲಾಗಿಲ್ಲ ಸರ್, ಅಲ್ಲಲ್ಲ ಸರ್, ಇಲ್ಲ ಓರಿ ಸರ್ ಇದು.
ಹಾಲಲ್ಲ ಕಟ್ಸಾ? ಓರಿ ಇಡ ಹೊಡ್ಸಿದ್ದೀರ.
ಇಡ ಹೊಡ್ಸಿದ್ದೀವಿ ಸರ್.
ಓಕೆ, ಇಡ ಹೊಡ್ಸಿದ್ರೆ ಬಣ್ಣ ಬರುತ್ತಾ?
ಇಡ ಹೊಡ್ಸಿದ್ರೇನೆ ಬಣ್ಣ ಬರೋದು, ಇಲ್ಲ ಅಂದ್ರೆ ಬಣ್ಣ ಬರೋಲ್ಲ,
ಇಲ್ಲಾಂದರೆ ರೂಪಾಯಿ ಬಣ್ಣ ಬರ್ತೀರ?
ಬೀದ್ದೋರಿ ಥರ ಆಗ್ಬಿಡ್ತವೆ.
ಓಕೆ, ಬೀಜದವ್ರಿ ಅಂದರೆ ಸ್ವಲ್ಪ ಬ್ಲ್ಯಾಕು ಬ್ರೌನು.
ಬ್ಲ್ಯಾಕು ಎಲ್ಲ ಬರುತ್ತೆ ಸರ್.
ಓಕೆ, ಈಗ ಏನೇನು ಮೇವು ಹಾಕ್ತೀರಾ ಸರ್ ಇದಕ್ಕೆ?
ಸರ್, ಇದಕ್ಕೆ ನೆಲ್ಲುಲು ಬಿಟ್ರೆ ಇನ್ನೇನು ನಾವೇನು ಹಸಿರು ಏನು ಹಾಕಲ್ಲ ಸರ್, ಹಸ್ರೇನು ಹಾಕಲ್ಲ
ನೆಲಲ್ಲು ಮತ್ತು ಹಸ್ರೇನು ಹಾಕಲ್ಲ ಸರ್? ಹಸ್ರೆಲ್ಲ ಹಾಕಿದ್ರೆ ಏನಾದರೂ ಕಲರು ಇದ
ಸರ್. ಹಸ್ರು ಹಾಕಿದ್ರೆ ಕೆಲವು ಏರಿಯಾಗಳ ವಾತಾವರಣಕ್ಕೆ ಚೇಂಜ್ ಆಗುತ್ತೆ ಬಣ್ಣ, ಕೆಲವು ಏರಿಯಾ ವಾತಾವರಣಕ್ಕೆ.
ಡಿಮ್ ಆಗ್ಬಣ್ಣ.
ಈಗ ನಮ್ಮ ವಾತಾವರಣದಲ್ಲಿ ಹಸ್ರು ಹಾಕಿದ್ರೆ ಹಸಿರೇ ಬಂದ್ಬಿಡ್ತಾವೆ ಅವು.
ಹಾಂ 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 ಹೌದಾ?
ನಾವು ನೆಲ್ಲಲ್ಲು ರಾಗಿ ಹುಲ್ಲು ಸರ್. ಹಾಂ,
ಈಗ ಅದು ಬಿಟ್ಟರೆ ಏನೇನು ಮೇವು ಹಾಕ್ತೀರಾ ಸರ್ ನೀವೀಗ?
ಅದು ಬಿಟ್ಟರೆ ತಿಂಡಿ ಸರ್, ಹಾಲು.
ಈಗ ಹಾಲು ಮೊಟ್ಟೆ
ಈ ಜಾತ್ರೆ ಟೈಮ್ ಬಂದರೆ ಹಾಲು ಮೊಟ್ಟೆ
ಅಂದರೆ ಈಗ ಜಾತ್ರೆ ಟೈಮಲ್ಲಿ ಸ್ವಲ್ಪ ಚೆನ್ನಾಗಿ ಕೇರ್ ಮಾಡು, ಚೆನ್ನಾಗಿ ಸಾಕ್ತಾ, ಯಾಕಂದರೆ ಮಾರಾಟ ಮಾಡಬೇಕು.
ಚೆನ್ನಾಗಿ ಸಾಕ್ತೀವಿ, ಚೆನ್ನಾಗಿ ಸಾಕ್ತೀವಿ. ಈಗ ಕೆಲಸ ಟೈಮಲ್ಲಿ ಮಾಮೂಲಿ ಕೆಲಸ ಮಾಡ್ಬೇಕಾದ್ರೆ ಈ ಹಾಲು ಮೊಟ್ಟೆ ಎಲ್ಲ ಯೂಸ್ ಆಗಲ್ಲ.
ಈಗ ನೀವು ಕೆಲಸ ಮಾಡಿಸ್ತಾ ಇದ್ದೀರಾ?
ಕೆಲಸ ಮಾಡ್ಕೊಂಡೇ ಮೇಯ್ಸಿರ ಸರ್.
ಹೌದಾ?
ಹಾಂ, ಗಾಡಿಗೆಲ್ಲ ಹೊಡಿತೀವಿ
ಗಾಡಿ ಎಲ್ಲ ಚೆನ್ನಾಗಿ ಹೊಡೆಯುತ್ತೆ. ಓಕೆ, ಫೈನ್ ಸರ್. ಈಗ ಏನು ರೇಟ್ ಹೇಳ್ತಾ ಇದ್ದೀರಾ?
ಸರ್. ಇವಕ್ಕೆ 2.25 ಹೇಳ್ತಾ ಇದ್ದೀವಿ
2.25. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ ಸರ್?
ಸರ್. 2 ಲಕ್ಷದ ಮೇಲೆ ಬಂದ್ರೆ ಬಿಡ್ತೀವಿ ಸರ್.
2 ಲಕ್ಷದ ಮೇಲೆ ಬಂದರೆ ಬಿಡ್ತೀರಾ?
ಬಂದರು ಇಲ್ಲ ಸರ್, ಕೊಡಲ್ಲ.
ಎರಡರೊಳಗಡೆ ಇಲ್ಲ.
ಹಾಂ
ಇದು ಬಿಟ್ಟರೆ ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಸರ್, ನಾವು ನಮ್ಮದು ಅಂದರೆ ದನ ಕಟ್ಟೋದು ಹೇಮಗಿರಿ ಜಾತ್ರೆ.
ಹಾಂ,
ಇನ್ನು ನೋಡೋಕ್ಕೆ ಎಲ್ಲ ಜಾತ್ರೆಗೂ ಹೋಗ್ತೀವಿ ಸರ್.
ಓಕೆ,
ಎಲ್ಲ ಒಂದು ಪ್ರತಿಯೊಂದು ಜಾತ್ರೆಗೂ ಹೋಗ್ತೀವಿ, ಪ್ರತಿಯೊಂದಕ್ಕೂ ಹೋಗ್ತೀವಿ.
ಪ್ರತಿಯೊಂದು ಜಾತ್ರೆಗೂ ಹೋಗ್ತೀರಾ. ಈಗ ಹಾಲಲ್ಲು ಅಂತ ಹೇಳಿದ್ರಲ್ವಾ, ಈಗ ನೀವು ಹಲ್ಲು ತೋರಿಸಿ ತಾನೇ ಇದು ಮಾಡೋದು, ಹೆಂಗೆ ಸರ್ ಅದು ಸ್ವಲ್ಪ ತೋರಿಸಿ.
ಹಾಂ ಹಾಂ ಸರ್, ಈಗ ನೋಡಿ, ಇದರಲ್ಲಿ ಬಾಯಲ್ಲಿ 8 ಹಲ್ಲು ಇರುತ್ತಿವು.
ಹಾಂ ಹಾಂ ಹಾಂ
ಇವು ಚಿಕ್ಕವಿವು. ಎರಡಲ್ಲು ಅಂದರೆ ಈ ಹಲ್ಲುಗಳು ಬಿದ್ದೋಗಿ ದೊಡ್ಡ ಕುಟ್ಟುತ್ತೆ, ಅಲ್ಲಿ ಬರುತ್ತೆ ಎರಡು.
ಹಾಂ, ಅಂದರೆ ದೊಡ್ಡದು ಹಲ್ಲು ಬರುತ್ತೆ ಆವಾಗ ಅದನ್ನು.
ಆಗ ಎರಡು ಹಲ್ಲಿಗೆ ಲೆಕ್ಕ ಹಾಕೋತೀವಿ.
ಹಾಂ
ಈಗ 8 ಹಲ್ಲಲ್ಲಿ ಎರಡು ಹಲ್ಲು ಬಂದರೆ ಎರಡು ಹಲ್ಲು, ಆ ಕಡೆ ಈ ಕಡೆ 4 ಹಲ್ಲಲ್ಲಿ ಬಿದ್ದರೆ ದೊಡ್ಡ ದೊಡ್ಡ ಹಲ್ಲು ಬರುತ್ತೆ.
ಹಾಂ
ಇವು ಚಿಕ್ಕ ಹಲ್ಲು, ಇವು ಹಾಲಲ್ಲು ಅಂದರೆ ಚಿಕ್ಕವೇ ಇವು.
ಹಾಂ,
ಇದಾದರೆ ದೊಡ್ಡ ಹಲ್ಲು ಆಯ್ತು
ಸರಿ ಸರಿ ಸರಿ, ಆಯಿತು ಸರ್. ತಮ್ಮ ನಂಬರ್ ಹೇಳ್ತೀರಾ?
ಸರ್. ನನ್ನ ನಂಬರು 9964556544.
ಹಾಂ, Thank you sir.
ಹಾಂ, thank you sir.
ನೋಡಿ, ಇವರೆಲ್ಲ ಶಾಮಿಯಾನ ಹಾಕ್ತಾರೆ ಈ ದನಗಳ ಜಾತ್ರೆಗೆಲ್ಲ ಬಂದ್ಬಿಟ್ಟು. ಇವರು ಚಪ್ರ ಹಾಕೋದು ಮತ್ತು ಶಾಮಿಯಾನ ಹಾಕೋದು ನೋಡ್ತಾ ಇರ್ಬೋದು,
ಅಮ್ಮಣ ನಿಲ್ಸ್ಬೇಕಾದ್ರೆ ನಾನೇ ಇರ್ಬೇಕು, ಬೇಕು ಹೋಗ್ಬೇಕು, ಕೆಳಗಡೆ ಬಿಡ್ಕೊ, ಇಲ್ಲೇ ಇರ್ತೀನಿ.
ತುಂಬ ಚೆನ್ನಾಗಿ ಹಾಕ್ತಾರಂತೆ.
ಅವರೇ ಹಾಕ್ತಾರದು ಎತ್ತರ.
ಎತ್ತ ಎತ್ತ ಅಂತ ನೋಡ್ತೀನಿ. ಸರಿ ಬರುವ.
ಬಿಸಿಲು ಸಖತ್ತು ಬಿಸಿಲು, ಬಿಸಿಲಾದ್ರೂ ಪರವಾಗಿಲ್ಲ, ನಿಮಗೋಸ್ಕರ ಈ ಒಂದಷ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಇನ್ನು ಗುಡ್ಡದ ಮೇಲೂ ಕೂಡ ಕಟ್ಟಿದ್ದಾರೆ, ಅಲ್ಲಿಗೂ ಕೂಡ ಹೋಗ್ತೀನಿ. ಹಾಗೆ ನೀರಿಗೆ ಅಂತಂದ್ಬಿಟ್ಟು ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ನೋಡಿ, ನೋಡ್ತಾ ಇರ್ಬೋದು, ತೊಟ್ಟಿ ಎಲ್ಲ ಕಟ್ಟಿದ್ದಾರೆ, ನೀರಿನ ತೊಟ್ಟಿ ಎಲ್ಲ ಕಟ್ಟಿದ್ದಾರೆ. ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್, ಶಿವಕುಮಾರ್ ಅಂತ, ಹಳೇಬೀಡು, ಮೈಸೂರು ಹತ್ರ.
ಶಿವಕುಮಾರ್. ಎಲ್ಲಿಂದ ಬರ್ತಾ ಇರೋದು? ಹಳೇಬೀಡು, ಮೈಸೂರು ಹತ್ರ. ಏನು ಅನ್ಸ್ತದೆ ಜಾತ್ರೆ?
ಜಾತ್ರೆ ತುಂಬ ಚೆನ್ನಾಗೈತೆ.
ಜಾತ್ರೆ ನೋಡೋಕೆ ಬಂದಿರೋದಾ, ತಗೊಳಕ್ಕೆ ಬಂದಿರೋದಾ?
ನೋಡೋಕೆ ಬಂದಿರೋದು, ತಗೊಳಕ್ಕೆ ಬಂದಿರೋದು.
ನೋಡ್ತಾ ಇದ್ದೀರಾ?
ನೋಡ್ತಾಯಿದ್ದೀವಿ,
ಈಗ ಇದು ನೋಡಿದ್ರೆ ಏನು ಅಂದರೆ ಏನಿರಬೇಕು ನಿಮಗೆ?
ನೋಡ್ತಾ ಇದ್ದೀವಿ. ನಮಗೆ ಸುಳಿ ಸುದ್ದ ಎಲ್ಲ ಕರೆಕ್ಟಾಗಿರಬೇಕು.
ಏನು ಬಜೆಟಲ್ಲಿರಬೇಕು?
ನಮ್ಮ ದನ ಇದ್ದಂಗೆ ತಗೋತೀವಿ.
ದನ ಇದ್ದಂಗೆ ಬಜೆಟ್, ಅದೇ ಬಜೆಟ್ ಏನು ಯಾವ ಥರ ಇರಬೇಕು?
ಬಜೆಟ್ ಅಂದರೆ ದನಿಗೆ ತಕ್ಕಾಗಿರಬೇಕು.
ಹಾಂ, ಈಗ ನಿಮ್ದೇನಿದೆ ಬಜೆಟು?
ನಾವು ಎರಡು ಗಂಟು ತಗೋತೀವಿ.
2 ಲಕ್ಷ ತನಕ ತಗೋತೀರಾ? ನೋಡಿದ್ದೀರಾ ಆಲ್ರೆಡಿ?
ನೋಡಿದ್ದೀವಲ್ಲ ಒಂದು ಜೊತೆ ಜಮೀನಿದೆ,
ಈಗ ನಿಮ್ಮದೆಲ್ಲ ಜಮೀನಿದೆಯಾ? ಈಗ ಮನೆಯಲ್ಲಿ ಯಾವುದೂ ಇಲ್ವಾ ನಿಮ್ಮ ಹತ್ರ?
ಮನೇಲಿ ಒಂದು ಜೊತೆ ಇದೆ,
ಒಂದು ಜೊತೆ ಇದೆಯಾ? ಈಗ ಇನ್ನೊಂದು ಜೊತೆ ತಗೊಳಕ್ಕೆ ಬಂದಿದ್ದೀರಾ?
ಇನ್ನೊಂದು ಜೊತೆ
ಈಗ ನೋಡ್ತಾ ಇದ್ದಾರೆ, ಇನ್ನೂ ಸೆಟ್ ಆಗಿಲ್ಲ.
ಇನ್ನೂ ಸೆಟ್ ಆಗಿಲ್ಲ, ನೋಡ್ತಾ ಇದ್ದೀವಿ.
ಓಕೆ, ಇದು ಈ ಜಾತ್ರೆ ಬಿಟ್ಟರೆ ಬೇರೆ ಯಾವ ಜಾತ್ರೆಗೆ ಹೋಗ್ತೀರಾ?
ಮುಡುಕ್ತಾರೆ ಹೋಗಿ.
ಮುಡುಕ್ತರೆಗೆ ಹೋಗ್ತೀರಾ? ಓಕೆ ಓಕೆ, ತಮ್ಮ ನಂಬರ್ ಹೇಳ್ತೀರಾ?
6364326230.
Thank you
ಸುಮ್ಮನೆ ಇರೋಣ ಒಂದ್ ನಿಮಿಷ, ಅದೇನೋ ಮಾಡ್ತವ್ರೆ ಪಾಪ. ತಗಣ ಇರ್ಕಣ.
ನಾ ಇಸ್ಕೊಂಡೆ, ನೀ ಕೊಟ್ಟಿಯಾ? ಇಸ್ಕೊಂಬರಿ ತೆರೆ ತಿನ್ನೆ ದುಡ್ಡು ಕೊಟ್ರ.
ಸರ್. ನಮಸ್ಕಾರ,
ಹಾಂ, ನಮಸ್ಕಾರ ಹೇಳಿ.
ಸರ್ ನಮಸ್ಕಾರ, ನಮ್ಮ ಹೆಸರು ದೇವರಾಜು.
ತಮ್ಮ ಹೆಸರು? ದೇವರಾಜ್ ಅವರು ಎಲ್ಲಿಂದ ಬರ್ತಾ ಇದ್ದೀರಾ?
ನಾವು KR ಪೇಟೆಯಿಂದ ಬರ್ತಾ ಇದ್ದೀವಿ ಸರ್.
ಕೇರ್ಪೇಟೆ ಪಕ್ಕ ಇರಲಿ.
ಇರಲರು KR ಪೇಟೆಯಿಂದ ಹೇಮಗಿರಿ ಜಾತ್ರೆಗೆ ಬಂದಿದ್ದೀವಿ.
ಹಾಂ, ಹೇಮಗಿರಿ ಜಾತ್ರೆಗೆ ಬಂದಿದ್ದೀರಾ.
ಹಾಂ,
ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಮ್ಮ ಊರಿನಲ್ಲಿ 6 ಜೊತೆ ಏರು ಬಂದವೆ.
ಈಗ ನಿಮ್ಮ ಹಿಂದೆ ಇದೆಯಲ್ಲ, ಏನಲ್ಲಾಗಿದೆ ಸರ್ ಇದಕ್ಕೆ?
ಇದು ಒಂದು 6ಲ್ಲೂ ಒಂದು 4ಲ್ಲೂ.
ಆರಲ್ಲು ನಾಲ್ಕಲ್ಲು.
ಹ್ಞೂ,
ಏನು ರೇಟ್ ಹೇಳ್ತಾ ಇದ್ದೀರಾ?
ಇವಕ್ಕೆ 1.80 ಹೇಳ್ತಾ ಇದ್ದೀವಿ ಸರ್.
1.80 ಹೇಳ್ತಾ ಇದ್ದೀರಾ.
ಹಾಂ,
ಜನಗಳು ಬಂದು ಕೇಳ್ತಾ ಇದ್ದಾರಾ?
ಕೇಳ್ತಾವ್ರೆ ಈಗ ಅದೇ ವರ್ಕೆ ಕುಂತಿದ್ದೀವಿ ಸರ್.
ಕೇಳ್ತಾವ್ರೆ ಸರ್, ಈಗ ಕೂತಿದ್ವಲ್ಲ ನಿಮ್ಮ ಎದುರುಗಡೆ ವ್ಯಾಪಾರಿ.
ಹಾಂ, ಈಗ ಅವರು ಬರಲಿಲ್ವಾ 1.80ಕ್ಕೆ?
ಹ್ಞೂ,
1.80ಕ್ಕೆ ಬರಲಿ, 1.40ಕ್ಕೆ ಬಂದ್ವಿ.
ಇಲ್ಲ ಬರಲಿಲ್ಲ.
1.40ಕ್ಕಾ?
ಹಾಂ,
ಓಕೆ, ಅದು ಬಿಟ್ಟರೆ ಬೇರೆ ಇನ್ಯಾವುದಿದೆ?
ಇಲ್ಲೇ ನೋಡಿ ಸರ್, ಇವು 1.20.
ಇವು ಅವೇ.
ಬನ್ನಿ, ಹಂಗೆ ಬಂತು ಬನ್ನಿ. ಇವು 1.20.
1.20
ಸ್ವಲ್ಪ ಅದನ್ನೇ ಫೋಟೋ ತಗೊಬರ್ಕೊಂಡು ಅದನ್ನೇ ಹೇಳ್ತೇವೆ. ಹಾಕೋ, ನೀನೇ ಹಾಕೋ.
ಹೇಳಿ ಸರ್.
ಪರವಾಗಿಲ್ಲ ಬಾಬಾ.
ಹಾಂ,
ಹ್ಞೂ, ಹಾಕು ಹಾಕು.
ಇವು 1.20.
1.20.
ಹಾಂ, ಅಲ್ಲಾಗಿಲ್ಲ ಇನ್ನುವೇ,
ಇದಕ್ಕೇನಲ್ಲಾಗಿದೆ?
ಅಲ್ಲಾಗಿಲ್ಲ ಇವೆನ್ನುವೆ.
ಅಲ್ಲಾಗಿಲ್ಲ,
ಅಲ್ಲಾಗಿಲ್ಲ.
ಇದು ಅಲ್ಲಾಗಿಲ್ಲ, ಅದು ಅಲ್ಲಾಗಿಲ್ಲ.
ಹಾಲಲ್ಲ.
ಹ್ಞೂ,
ಹ್ಞೂ, ಚೆನ್ನಾಗವೆ
I
sir. ಏನು ಮೇವು ಹಾಕ್ತಾಯಿದ್ದೀರಾ?
ನಾವು ಮಾಮೂಲಿ ಸರ್ ತಿಂಡಿ,
ಹಾಂ
ನೆಲ್ಲಲ್ಲು
ಮಾಮೂಲಿ ಹೆಸರುಲ್ಲು ನೆಲ್ಲುಲ್ಲು ಇವೆ.
ಹಾಂ, ಈಗ ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ ಇದ್ರ ಹತ್ರ?
ಗಾಡಿ ಕೆಲಸ ಮಾಡ್ತೇವೆ ಸರ್, ಈಗ ಮಾಡಬೇಕು.
ಹಾಂ,
ಉತ್ತವೆ, ಉಳುಮೆ
ಒಳ ಕೆಲಸ ಮಾಡವೆ,
ಉಳುಮೆ ಮಾಡ್ತಾವೆ.
ಮಾಡವೆ. ಗಾಡಿ ಕೆಲಸ ಕಮ್ಮಿ
ಉಳುಮೆ ಮಾಡವೆ.
ಗಾಡಿ ಕೆಲಸ ಈಗ ಮಾಡಿಸ್ಬೇಕು.
ಕಮ್ಮಿ ಈಗ ಮಾಡಿಸ್ಬೇಕು
ಓಕೆ, ಇದು ಬಿಟ್ಟರೆ ಬೇರೆ ಅಷ್ಟೇನಾ?
ನೋಡಿ ಸರ್. ಅವು 1.20,
1.20.
ಇಲ್ಲಗಂದು ಹೋಗಪ್ಪ, ಮುಂದೆ ಮನೆ ನೋಡೋಣ.
ಇವು 1.20.
ಇದು 1.20.
ಹಾಂ, ಇವು ಅಲ್ಲಾಗಿಲ್ಲ.
ನೀವು ಅಲ್ಲಾಗಿಲ್ಲ.
ಹಾಂ, ಇವು ಅಲ್ಲಾಗಿಲ್ಲ.
ಇದಕ್ಕೂ ಉಳುಮೆ ಮಾಡಿಸಿ ಸ್ಟಾರ್ಟ್ ಗಾಡಿ ಕಟ್ಟಿಲ್ಲ.
ಉಳುಮೆ ಆಗವೆ, ಗಾಡಿ ಕಟ್ಟಿಲ್ಲ.
ಇದು ಫೈನಲ್ ಅಂದರೆ ಎಷ್ಟು ಬಿಡ್ತೀರಾ ಸರ್ ಇವನ್ನ?
ಫೈನಲ್ 1.10ಕ್ಕೆ ಬಿಡ್ತೀವಿ. 10.
1.10. ಇದು ಬಿಟ್ಟರೆ ಇದು 85.
ಇವು 85 ಸರ್. ಇವು ನಾಲ್ಕಲ್ಲಾಗವೆ.
ಏನಲ್ಲಾಗಿದೆ ಸರ್ ಇದು? ನಾಲ್ಕಲ್ಲ. ಓಕೆ, ಟೋಟಲಿ 4 ಜೊತೆನಾ?
ನಾಲ್ಕು ಜೊತೆ, ಆರು ಜೊತೆ ಅವು ಇಲ್ಲವೇ ನೋಡಿ.
ಹೌದು. ಯಾವುದು ತೋರಿಸಿ.
ಅಲ್ಲೇ ಹೇಳ್ಬಾರಪ್ಪ ಇವ.
ಇಲ್ಲ ಕಣಪ್ಪ, ಆಗೋದಕ್ಕಂದು ಬಿಡು.
ಅಲ್ಲೇನಾಗವ ನೋಡಿ ಹೇಳಿವ. ಈಗ ಈ ಕಡೆ ಎರಡಲ್ಲ, ಆ ಕಡೆ ನಾಲ್ಕು.
ಇದು ಎರಡಲ್ಲ ನಾಲ್ಕಲ್ಲ?
ಇದು ಎರಡು ನಾಲ್ಕು. ಇವು 92 ಸರ್. ಇವು ಕಟ್ಸು
92,000 ಕಟ್ಸು.
ಕಟ್ಸು ಇವು.
ನೀವು ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾಂ, ಗಾಡಿ ಕೆಲಸ ಎಲ್ಲ ಮಾಡವೆ, ಉಳುಮೆ ಮಾಡವೆ.
ಉಳುಮೆ ಮಾಡೋದ. ಓಕೆ, ತಮ್ಮ ನಂಬರ್ ಹೇಳ್ತೀರಾ sir?
ಇವು ಚೆನ್ನಾಗಿ ಉಳುಮೆ ಮಾಡವೆ. 9148389657.
Okay sir, thank you.
Okay sir, thank you.
Karnataka ಅಂತ ಬನ್ನಿ ಮಾತಾಡಿ.
ಹಾಂ ಹಾಂ.